Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ ವಿಜ್ಞಾನ ಮೇಳ ಕಾರ್ಯಕ್ರಮವನ್ನು ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ಇಸ್ರೋ ವಿಜ್ಞಾನಿಯಾದ ಶಿವಾನಿ ಕೋಣಂದೂರ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಸಂವಾದವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಜಯಪ್ಪ ಹಾಗೂ ಕಾಲೇಜಿನ ಉಪಪ್ರಾಚಾರ್ಯರಾದ ಲೋಹಿತಾಶ್ವ ಸೇರಿದಂತೆ ಕಾಲೇಜಿನ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿದ ಶಿವಾನಿ ಕೋಣಂದೂರ್ ರವರು ಸಂತೋಷವನ್ನು ವ್ಯಕ್ತಪಡಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
This is Chandrayaan 2 and this is a rocket. ಇದು ಇಷ್ಟು ಭಾಗ ಕೆಳಗೆ, ಇದು ಇದರ ಜೊತೆಯಲ್ಲಿ ಮೇಲೆ ಹೋಗುತ್ತೆ. ಬಟ್ ಇದು ಕೆಳಗೆ ಮತ್ತೆ ವಾಪಸ್ ಬಂದು ಇದಿಷ್ಟೇ ಭಾಗ ಮೇಲೆ ಮೂನಲ್ಲಿ ಹೋಗಿ ಅಲ್ಲಿಂದ ನಮಗೆ ಸ್ಯಾಟಲೈಟ್ ಮತ್ತು ಅದರಲ್ಲಿ ಕ್ಯಾಮ್ರಾ ಇರುತ್ತೆ. ಅದರಿಂದ ನಮಗೆ ಇನ್ಫಾರ್ಮೇಷನ್ಸ್ ಎಲ್ಲ ಕೊಡ್ತಾ ಹೋಗುತ್ತೆ. ಅಲ್ಲಿ ಮೇಲೆ ಮೇಲೆ ಏನೇನು ನಡೀತಿದೆ, ಅಲ್ಲಿ ಯಾವ್ಯಾವ ಮಿನರಲ್ಸ್ ಇದೆ, ಎಲಿಮೆಂಟಲ್ ಅಬಂಡೆನ್ಸ್ ಏನೇನಿದೆ, ಅದೆಲ್ಲ ನಮಗೆ ಇನ್ಫಾರ್ಮೇಷನ್ಸ್ ಇದರಿಂದ ಗೊತ್ತಾಗುತ್ತೆ. ಇದು ನಮಗೆ ಡೇ ವೈಸ್ ಹೇಗೆ ಗೊತ್ತಾಗಬಹುದು ಅಂತಂದರೆ, ಅಲ್ಲಿ ಸ್ಯಾಟಲೈಟ್ ಇರುತ್ತೆ. ಅದು ಎಲ್ಲ ಫುಲ್ ಅರ್ತಿನ ಮೇಲೆ ಎಲ್ಲ ಭಾಗಗಳಿಗೆ ಎಲ್ಲ ಪ್ಲೇಸಲ್ಲಿ ಹೋಗಿ ಅಲ್ಲಿಂದ ಎಲ್ಲ ಇನ್ಫಾರ್ಮೇಷನ್ ನಮಗೆ ಕಲೆಕ್ಟ್ ಮಾಡಿ ನಮಗೆ ಕೊಡುತ್ತೆ. ಅದರಿಂದ ಸೈಂಟಿಸ್ಟ್ ಮೂಲಕ ನಮಗೆ ಅದು ನಮ್ಮ ಹತ್ರ ಬರುತ್ತೆ ಎಲ್ಲ ಇನ್ಫಾರ್ಮೇಷನ್ಸ್ಗಳು.
Myself Javeria Khanam 10C. Today I am gathered here to explain about light reflection and refraction. There are three types of mirrors. This is plane mirror and this is concave mirror and convex mirror. This is plane mirror. In plane mirror, the image is virtual and erect. This is the multiple image formation. In this we see about the multiple image formation. And next, in laws, reflection laws, the incident ray is equal to reflected ray. Let us The incident ray is passing through 40 degree. This reflected equals 40 degree. Next, this is refraction.
When a object go one rarer medium to denser medium, this see to cut and bended shape. And in prism, the angle of incident ray is passing through the prism, the bended towards. And in gas lamp also, the reflect the one medium to another medium, the rays are changing.
There are two type of lenses. One is concave lens, another one is convex lens. Concave lens is bending inwards and convex lens is bulged outside. In convex mirror we can use in a bikes side mirrors and dentist. We can see the image formation in convex mirror. Thank you.
ಇಂದು ಸರ್ಕಾರಿ ಪ್ರೌಢಶಾಲಾ ವಿಭಾಗದಲ್ಲಿ ನಮ್ಮ ಕ್ರಾಫ್ಟ್ ವಿಭಾಗದಲ್ಲಿ ನಾವು ಈ ಸಲ ಎಕ್ಸಿಬಿಷನ್ ಅಥವಾ ಕರಕುಶಲ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ವಿ. ಅದು ಸೈನ್ಸ್ ಎಕ್ಸಿಬಿಷನ್ ಜೊತೆಗೆ ನಮ್ಮದನ್ನು. ಆದರೆ ಈ ಶಾಲೆಯಲ್ಲಿ ನಮಗೆ ಕ್ರಾಫ್ಟ್ ಸಬ್ಜೆಕ್ಟ್ ಇರೋದ್ರಿಂದ ಈ ಮಕ್ಕಳಿಗೆ ಇದರಿಂದ ಬಹಳ ಅನುಕೂಲ ಆಗತ್ತೆ, ಮುಂದಿನ ಜೀವನಕ್ಕೂ ಅವರೊಂದು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೋದು ಅನ್ನುವಂಥದ್ದಲ್ಲಿ. ಅದರಲ್ಲೂ ಕಸದಿಂದ ರಸ ಅನ್ನುವಂತಹ ಎಲ್ಲ ವೇಸ್ಟ್ಗಳಿಂದನೂ ಹೆಚ್ಚಾಗಿ ನಾವು ಮಕ್ಕಳಿಗೆ ಇದನ್ನು ಹೇಳ್ಕೊಟ್ಟಿದ್ದೀವಿ ಕ್ರಾಫ್ಟ್ ವಿಚಾರಗಳಲ್ಲಿ. ಇದರಲ್ಲಿ ನೋಡಿ, ಇದು ಜೂಟಿಂದ, ಉರಿಯಿಂದ ಕೆಲವೊಂದು ಮಾಡಿಸಿದ್ದೀವಿ. ಕೆಲವೊಂದು ವೇಸ್ಟ್ ಅಂದರೆ ಇಲ್ಲಿ ಒಂದು ನೋಡ್ರಿ, ಇದು ನ್ಯೂಸ್ ಪೇಪರಿಂದ ಈ ಡಾಲಿಗೆ ಡ್ರೆಸ್ಗಳನ್ನು ರೆಡಿ ಮಾಡಿರೋದಾಗಿರಲಿ, ಆಮೇಲೆ ಕೆಲವೊಂದು ಮಾಸ್ಕಿಂದ, ಕೆಲವೊಂದು ಸಾಕ್ಸಿಂದ, ಇಂಥದನ್ನೆಲ್ಲ ಉಪಯೋಗಿಸಿ ಮಕ್ಕಳಿಗೆ ಎಷ್ಟಾಗತ್ತೋ ಅಷ್ಟು ನಾವು ಕರಕುಶಲ ಕೆಲಸಗಳನ್ನು ಮಾಡಿಸೋದು, ಎಂಬ್ರಾಯ್ಡ್ರಿ, ಸ್ಟಿಚಿಂಗ್ ಮಾಡಿಸೋದಂತಾಗಲಿ ಎಲ್ಲ ಮಾಡಿಸಿದ್ದೀವಿ. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಉಪಯೋಗವನ್ನು ಪಡ್ಕೊಳ್ತಾರೆ ಮಕ್ಕಳು. ಪ್ರೈವೇಟ್ ಶಾಲೆಗಳಲ್ಲಿ ಕ್ಕಿಂತ ಅವರನ್ನು ನಾವು ಬೀಟ್ ಮಾಡ್ಬೋದು. ನಾವು ಇದುವರೆಗೂ ಡಿಸ್ಟ್ರಿಕ್ಟ್ ಲೆವೆಲ್ ಕಾಂಪಿಟೇಷನಲ್ಲಿ ಹೋದಾಗಲೂ ಕೂಡ ನಾವು ಸರ್ಕಾರಿ ಶಾಲೆಯವರೇ ನಾವು ವಿನ್ ಆಗಿದ್ದು. ಹಾಗಾಗಿ ಇದರಿಂದ ತುಂಬ ಮಕ್ಕಳಿಗೆ ಅನುಕೂಲ ಆಗತ್ತೆ ಅನ್ನುವಂಥದ್ದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಸ್ರೋದಲ್ಲಿ ಸರ್ ಹೇಳ್ದಂಗೆ 69 ಇಂದಾನೇ ಶುರುವಾಯಿತು. ಸೊ ಅದು ಚಿಕ್ಕ ಒಂದು ಮಟ್ಟದಿಂದ ಶುರುವಾಗಿ ಅಲ್ಲಿಂದ ಮುಂದೆ ಹಾಗೆ ಹಾಗೆ ಬೆಳೀತಾ ಬಂತು. ಲಾಟ್ ಆಫ್ ಇನೋವೇಷನ್ಸ್. ಈವನ್ ಹಾಗೆ ನೋಡಿದ್ರೆ ನಾವು ಕಂಪೇರ್ ಟು ಬೇರೆ ದೇಶದಿಂದ ಕಂಪೇರ್ ಮಾಡಿದ್ರೆ ನಾವು ಇನ್ನೂ ಹಿಂದೆ ಇದ್ದೀವಿ, ಇನ್ನೂ ಸಹ ಮಾಡುವಂತ ತುಂಬಾನೇ ಇದೆ. ಹಾಗಾಗ್ಬಿಟ್ಟು ಇನ್ನು ಅವರು ಆಲ್ರೆಡಿ ನೀವು ನಾಸಾದವ್ರದ್ದು ನೋಡಿರ್ಬೋದು, ಈಗ ಡೈಲಿ ಬರ್ತಾ ಇದೆ, ಅವ್ರದ್ದು ಏನೇನ್ ಮಾಡ್ತಾ ಇದ್ದಾರೆ, ಬಾಹ್ಯಾಕಾಶದ ಕಡೆ ಯಾವ್ಯಾವ ಟೆಕ್ನಾಲಜಿ ಅವ್ರು ಆಲ್ರೆಡಿ ಇಂಪ್ರೂವ್ ಮಾಡಿದ್ದಾರೆ. ನಾವು ಇನ್ನೂ ಆ ನಿಟ್ಟಿಗೆ ಹೋಗೋಕ್ಕೆ ತುಂಬಾ ಮಾಡ್ತಾ ಇದೀವಿ. ಇಸ್ರೋದಲ್ಲಿ ನೀವು ಆಗ್ಲೇ ನೋಡಿರ್ಬೋದು, ಫಸ್ಟ್ ನಾವು ಚಂದ್ರಯಾನ 3 ಈಗ ಮಾಡಿದ್ಮೇಲೆ ತುಂಬಾ ಫೇಮಸ್ ಆಯ್ತು. ಸ್ಟಾರ್ಟ್ ಆಗಿದ್ದು ಚಂದ್ರಯಾನ 1 ಇಂದ. ಚಂದ್ರಯಾನ 1, ಚಂದ್ರಯಾನ 2, ಚಂದ್ರಯಾನ 3, ಅದ್ರ ಮಧ್ಯದಲ್ಲಿ ಮಂಗಳಯಾನ. ಸೊ ಇದು 4 ಮಿಷಿನ್ ಸಪ್ರೇಟ್ ಆಕ್ಚುಲಿ. ಇದಕ್ಕೆ ನಾವ್ ಏನ್ ಹೇಳ್ತೀವಿ ಅಂದ್ರೆ ಡೀಪ್ ಸ್ಪೇಸ್ ಮಿಷಿನ್. ಅದೇ ಇದನ್ನಂದ್ರೆ ನಾವು ನೀವು ಬೇರೆ ಬೇರೆ ಸ್ಯಾಟಲೈಟ್ ಬಗ್ಗೆ ಕೇಳಿದ್ದೀರಾ, ಯಾವ್ಯಾವ ಸ್ಯಾಟಲೈಟ್ ಇದೆ ಅಂತ? ಉಪಗ್ರಹಗಳು. ಅದರ್ ಚಂದ್ರಯಾನ ಬೇರೆ ಸ್ಯಾಟಲೈಟ್ ಗೊತ್ತಾ ಹೆಸರು? ಇಲ್ಲಿ Artificial satellites. Moon is natural satellite. ಬೇರೆ ಸ್ಯಾಟಲೈಟ್ ನೇಮ್ ನೋಡಿ ಕೇಳಿದೀರಾ? ಯಾವ ಹೆಸರು ಕೇಳಿದೀರಾ? ಈಗ ಮೊನ್ನೆ ಒಂದು ಲಾಂಚ್ ಆಯ್ತಲ್ಲ, ಯಾವ್ದದು? ಬರೀ ಚಂದ್ರಯಾನ ಮಾತ್ರ ಗೊತ್ತಾ? ಇಲ್ಲಿ ಹುಡುಗರು ಅವನು ಹೇಳು.
ಆಸ್ಟ್ರಾಯ್ಡ್ ಕಂಟ್ರೋಲ್ ಮಾಡುತ್ತೆ ಅಂದಲ್ವಾ?
ಹಾ?
ಡಿಫೆನ್ಸ್ ಮಾಡುತ್ತೆ ಅಂದಲ್ಲ?
Okay, no problem.
ಡಿಫೆನ್ಸಿಂಗ್.
So actually ಬರೀ ಚಂದ್ರಯಾನ ಅಥವಾ ಮಂಗಳಯಾನ ಒಂದೇ ಅಲ್ಲ, ತುಂಬಾ ಸ್ಯಾಟಲೈಟ್ಸ್ಗಳಿದೆ. ಅದು ನಮ್ಗೆ ಏನಾಗುತ್ತೆ, ಅರ್ಥಿಂದ ನೀವು ಆರ್ಬಿಟ್, ಈ ಟಾಪಿಕ್ ಇದೆಯಾ? ಸಾರಿ, ಕೇಳಿದೀರಾ?
ಎಸ್ ಮೇಡಮ್, ಇದೆ.
What is orbit?
ಭ್ರಮಣೆ, ಪರಿಭ್ರಮಣೆ, ರೆವಲ್ಯೂಷನ್, ರೊಟೇಷನ್.
ಹಾ, ಅರ್ತ್ ಭೂಮಿಯ ಸುತ್ತ ಸುತ್ತುತ್ತಾ ಇರ್ತಲ್ಲ, ಏನಂತಾರೆ ಅದಕ್ಕೆ? ಹಾ, ಸೊ ಅಲ್ಲಿ ಈಗ ಏನಿವೆ, ಈಗ ಮೂನ್ ಹೇಳಿದ್ರಿ ನೀವು, ಅದು ಭೂಮಿ ಸುತ್ತ ಸುತ್ತಾ ಇರುತ್ತೆ. ಅದೇ ತರ ನಾವು ಸ್ಯಾಟಲೈಟ್ ನ ಭೂಮಿ ಸುತ್ತ ಸುತ್ತಕ್ ಬಿಡ್ತೀವಿ ಅಲ್ವಾ? ಸೊ ಅದೇನಾಗುತ್ತೆ, ಎಷ್ಟು ಡಿಸ್ಟೆನ್ಸ್ ಮೇಲೆ ಸುತ್ತುತ್ತೆ ಅದ್ರ ಮೇಲೆ ಹೋಗುತ್ತೆ. ಅದಕ್ಕೆ different layers of the orbits ಇರುತ್ತೆ. ಒಂದು ಲಿಯೋ, ಜಿಯೋ, ಮಿಯೋ ಕೇಳಿದೀರಾ? ಆರ್ಬಿಟ್ ಲೇಯರ್ಸ್ ಇರುತ್ತೆ. ಅಂದ್ರೆ ಒಂದು 500 ಕಿಲೋಮೀಟರ್ ಭೂಮಿಯಿಂದ ಇರುವಂತ ಆರ್ಬಿಟ್ಗೆ ಲೋ ಅರ್ತ್ ಆರ್ಬಿಟ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಮೀಟರ್ ಅರ್ತ್ ಆರ್ಬಿಟ್ ಅಂತೀವಿ. ಇನ್ನೊಂದು ಜಿಯೋ ಸಿಂಕ್ರನಸ್ ಆರ್ಬಿಟ್ ಅಂತೀವಿ. ಈಗ ಕಮ್ಯುನಿಕೇಶನ್ ಸ್ಯಾಟಲೈಟ್ಸ್ ಕೇಳಿದೀರಾ? ಕಮ್ಯುನಿಕೇಶನ್ ಸ್ಯಾಟಲೈಟ್ಸ್ ಗೊತ್ತಾ? ನಿಮ್ ಮೊಬೈಲ್ ಎಲ್ಲ ಹೇಗೆ ವರ್ಕ್ ಆಗುತ್ತೆ? ಹೇಗೆ? ಏನ್ ಕೇಳಿಸ್ತಿಲ್ಲ?
Location ಹೇಳುತ್ತಂದ್ ಮೇಡಮ್.
Okay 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 that is also one of the application. Fine. ಅದ್ ಬಿಟ್ರೆ ಕಾರ್ ಹುಡ್ಕಕ್ಕೆ ಬೇರೆ ಅಮೆರಿಕಕ್ಕೆ you have to send some signal. So satellite ಮೂಲಕ ನಾವು ಇಲ್ಲಿಂದ ಡೇಟಾ ಕಳಿಸ್ಬಿಟ್ಟು ಅಲ್ಲಿ ಆ ಕಡೆಗೆ ಕಳಿಸ್ಬೋದು. ಸೊ ಏನ್ ಬೇಕಾದ್ರೆ ನಾವು ಇನ್ಫಾರ್ಮೇಶನ್ ಪಾಸ್ ಮಾಡ್ಬೋದು. ಫುಲ್ ಗ್ಲೋಬಲ್ ಅಲ್ಲಿ ಏನ್ ಬೇಕಾದ್ರೆ ಮಾಡ್ಬೋದು. ಸಿ, ಕಮ್ಯುನಿಕೇಶನ್ ಸ್ಯಾಟಲೈಟ್ಸ್ ಗೊತ್ತಾ ನಿಮ್ಗೆ? ಅದು ಎಷ್ಟು? ಓಕೆ, ಸರಿ. ಆಕ್ಚುಲಿ ಅದು ಓಕೆ, ಅದು ಬಿಡಿ. ಮೋಸ್ಟ್ಲಿ ನಿಮ್ಗೆ ನೆಕ್ಸ್ಟ್.